ಗಣಿತ ಕಲಿಕೆ ತುಂಬ ಸುಲಭ ಸರಮಾಲೆಗೆ ಎಲ್ಲರನ್ನ ಸ್ವಾಗತ ಕೋರುತ್ತಾ ಇಂದಿನ ದಿನ ಕೋನ ಹೇಗೆ ಉಂಟಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕೋನವನ್ನು ಪ್ರತಿನಿಧಿಸಲು ಏನೇನು ಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇವತ್ತು ಒಂದು ಕೋನ ಉಂಟಾಗಬೇಕು ಅಂದರೆ ನಮಗೆ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ನಾವು ದಿನನಿತ್ಯದಲ್ಲಿ ನೋಡುವಂಥ ಹಾಗೂ ಮಾಡುವಂಥ ಕೆಲಸಗಳಲ್ಲಿ ಮತ್ತು ಮನೆಯಲ್ಲಿ ಎಲ್ಲಿ ಹೋದರೂ ನಮಗೆ ಕೋನಗಳು ಹೇಗೆ ಉಂಟಾಗುತ್ತೆ ಮತ್ತು ಕೋನಗಳು ಯಾವುವು, ಹೇಗೆ ಇರುತ್ತವೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಈಗ ಕೋನ ಹೇಗೆ ಉಂಟಾಗುತ್ತೆ ಅನ್ನೋದಕ್ಕೆ ಒಂದು ಇಲ್ಲಿ ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ ಒಂದು ವೃತ್ತವನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಒಂದು ತ್ರಿಜ್ಯವನ್ನು ಎಳೆದಿದ್ದೀನಿ. ಇದನ್ನು ಓ ಮತ್ತು ಎ. ಈ ತ್ರಿಜ್ಯದಿಂದ ಎ ಒದಿಂದ ಮುಂದೆ ಒಂದು OB ಅನ್ನುವಂಥ ಒಂದು ತ್ರಿಜ್ಯವನ್ನು ಎಳೆಯೋಣ. ಈಗ ನಮಗೆ OA ಇಂದ OB ವರೆಗೂ ಉಂಟಾಗಿರುವಂಥದ್ದು ಕೋನ. AO ಇಂದ OB ಗೆ ಉಂಟಾಗಿರೋದು ನಮಗೇನಿದೆ ಒಂದು ಕೋನ. AO ಮತ್ತು OB ಇಂದ ಉಂಟಾಗಿರುವಂಥದ್ದು ಒಂದು ಕೋನ. ಒಂದು ಕೋನ ಉಂಟಾಗಬೇಕು ಅಂದರೆ ನಮಗೆ ಎರಡು ಕಿರಣಗಳು ಮತ್ತು ಒಂದು ಶೃಂಗ ಬೇಕೇ ಬೇಕು. ಇಲ್ಲಿ ಒಂದು ವಾಚಲ್ಲಿ ಆ ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಇದು ಒಂದು ಶೃಂಗ. ಇಲ್ಲಿಂದ ಇಲ್ಲಿವರೆಗೆ ಒಂದು ಕಿರಣ, ಆನಂತರ ಇದು ಒಂದು ಕಿರಣ. ಈ ಎರಡೂ ಕಿರಣಗಳು ಒಂದು ಶೃಂಗದಲ್ಲಿ ಉಂಟು ಮಾಡುವಂಥದ್ದೇ ಒಂದು ಕೋನ. ಹಾಗೇನೆ ಇಲ್ಲಿ ಒಂದು ಕೋನ ಉಂಟಾಗುವಂಥದ್ದು. ಇಲ್ಲಿನೂ ಇದನ್ನ ನಾವು A B C ಅಂತ ಹೇಳಿ ಹೆಸರನ್ನು ಕೊಡೋಣ. AB ಮತ್ತು BC, B ಎನ್ನುವಂಥ ಒಂದು ಶೃಂಗದಲ್ಲಿ ಉಂಟಾಗಿದೆ. ಇಲ್ಲಿ ಒಂದು ಕೋನ ನಮಗೆ ಉಂಟಾಗ್ತಾ ಇದೆ. ಹಾಗೆ ಇಲ್ಲಿ ಎರಡು ರೇಖೆಗಳು ಛೇದಿಸಿದಾಗ ಉಂಟಾಗಿರುವಂಥ ಕೋನಗಳು, ಇದಕ್ಕೆ ಒಂದು ಓ ಅಂತ ಹೆಸರು ಕೊಡೋಣ. ಹಾಗೆ ಇದಕ್ಕೆ A B C ಮತ್ತು ಡಿ ಅಂತ ಹೇಳಿ ಹೆಸರು ಕೊಡೋಣ. ಇಲ್ಲಿ ಉಂಟಾಗಿರುವಂಥ ಕೋನಗಳು 1 2 3 ಹಾಗೆ 4 ಕೋನಗಳು ಇಲ್ಲಿ ಉಂಟಾಗಿದೆ.
ನಾವು ಈ ಕೋನಗಳನ್ನು ಬರೆಯುವಂಥದ್ದು ಆಂಗ್ಲ ಭಾಷೆಯ ಕ್ಯಾಪಿಟಲ್ ಲೆಟರಿಂದ. ಇದರಲ್ಲಿ ಈ ಚಿಹ್ನೆಯನ್ನು ನಾವು ಬಳಸ್ತೀವಿ ಕೋನಕ್ಕೆ. A O B ಈ ರೀತಿಯಾಗಿ. ಹಾಗೆ ಇಲ್ಲಿ ಕೋನವನ್ನು ನಾವು ಹೆಸರಿಸುವಾಗ A B C. ಇಲ್ಲಿ ಬರೆಯುವಂಥ ರೀತಿಯಲ್ಲಿ ಏನಿದೆಯಪ್ಪ ಅಂದರೆ, ನಮಗೆ ಇರುವಂಥ ಶೃಂಗ ಉಂಟಾಗಿರುವಂಥ ಕೋನವನ್ನು ನಾವು ಅದನ್ನ ಮಧ್ಯದಲ್ಲಿ ಬರಿಬೇಕು. ಉಂಟಾಗುವಂಥ ಕೋನವನ್ನು ನಾವು ಎಲ್ಲಿ ಬರಿಬೇಕು? ಬರೆಯುವಂಥ ಕ್ಯಾಪಿಟಲ್ ಲೆಟರಲ್ಲಿ ಮಧ್ಯದಲ್ಲಿ ನಾವು ಅವನ್ನ ಬರಿಬೇಕು. ಇಲ್ಲಿ ಉಂಟಾಗಿರುವಂಥ ಕೋನಗಳನ್ನು ನಾವು ಬರೆಯೋಣ. AOD ಕೋನ AOD ಒಂದು ಉಂಟಾಗಿದೆ. ಆಮೇಲೆ ಕೋನ DOB ಒಂದು ಉಂಟಾಗಿದೆ. ಆನಂತರ ಕೋನ BOC ಒಂದು ಉಂಟಾಗಿದೆ. ಆನಂತರ COA ಕೋನ ಇದೆ. ಈ ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ. ಇಲ್ಲಿವರೆಗೂ ಕೋನ ಹೇಗೆ ಉಂಟಾಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಈಗ ಕೋನವನ್ನು ಯಾವ ರೀತಿಯಾಗಿ ಅಳತೆ ಮಾಡೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಕೋನವನ್ನು ನಾವು ಯಾವುದರಿಂದ ಅಳತೆ ಮಾಡ್ತೀವಿ? ಕೋನವನ್ನು ಕೋನ ಮಾಪಕದಿಂದ ಅಳತೆ ಮಾಡ್ತೀವಿ. ಅದನ್ನು ನಾವು ಈಗ ನೋಡ್ಕೊಳ್ಳೋಣ. ಇಲ್ಲಿ ಮೂರು ಕೋನ ಹೇಗೆ ಉಂಟಾಗುತ್ತೆ ಅನ್ನೋದನ್ನು ನಾವು ಚಿತ್ರಗಳಲ್ಲಿ ತೋರಿಸಲಿಕ್ಕೆ ತೆಗೆದುಕೊಂಡಿದ್ದೀವಿ. ಇದು ನಮಗೆ ಒಂದು ಕೋನ ಮಾಪಕ ಇದೆ. ಈ ಕೋನ ಮಾಪಕ 180 ಡಿಗ್ರಿ ಒಳದಾಗಿದೆ. ಎಷ್ಟು ಡಿಗ್ರಿ? 180 ಡಿಗ್ರಿ. ಒಟ್ಟು ನಮಗೆ ಕೋನ ಮಾಪಕ 360 ಡಿಗ್ರಿ ಇರುವಂಥ ಪೂರ್ಣ ಕೋನ ಮಾಪಕನೂ ಸಿಗತ್ತೆ. ಇದು ಅದರ ಅರ್ಧ ಭಾಗದಲ್ಲಿ ಇರುವಂಥದ್ದು ಕೋನ ಮಾಪಕ. ಹಾಗೆಯೇ ಇಲ್ಲಿ ಕೈಯಿಂದ ತಯಾರಿಸಿರುವಂಥ ಒಂದು ಕೋನ ಮಾಪಕ ಇದೆ. ಕೈಯಿಂದ ತಯಾರಿಸಿರುವಂಥ ಇದು ಕೋನ ಮಾಪಕ 0 ಡಿಗ್ರಿಯಿಂದನೂ 180 ಡಿಗ್ರಿಗಿದೆ. ಅಂದರೆ 180 ಡಿಗ್ರಿಗೆ ಅಂದರೆ ಒಂದು ಸರಳ ಕೋನ ಉಂಟು ಮಾಡಿರುವಂಥದ್ದು. ಈ ಕೋನ ಮಾಪಕವನ್ನು ನಾವು ಮೊದಲು ತಿಳ್ಕೊಳ್ಬೇಕು ಅಂದರೆ, ಈ ಕೋನ ಮಾಪಕದ್ದು ಎಡಗಡೆಯಿಂದನೂ 0 ಇಂದ 180 ಡಿಗ್ರಿವರೆಗೆ ಇರುತ್ತೆ. ಆನಂತರ ಬಲಗಡೆಯಿಂದನೂ 0ಯಿಂದ 180 ಡಿಗ್ರಿ ಇರುತ್ತೆ. ಎರಡೂ ಕಡೆಯಿಂದನೂ ಇದನ್ನು ಅಳತೆ ಮಾಡಲಿಕ್ಕೆ ಆಗತ್ತೆ.
ಈಗ ಕೋನವನ್ನು ನಾವು ಯಾವ ರೀತಿಯಾಗಿ ಅಳತೆ ಮಾಡಬೇಕು ಅದನ್ನು ಇಲ್ಲಿ ನಾವು ನೋಡ್ಕೊಳ್ಳೋಣ. ಇಲ್ಲಿ ಒಂದು ಕೋನ ಇದೆ, ಅದನ್ನು ನಾವು ಯಾವ ರೀತಿಯಾಗಿ ಬರಿಬೇಕು ಅನ್ನೋದನ್ನ ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ. ಎ ಬಿ ಸಿ ಒಂದು ನಮಗೆ ಕೋನ ಇದೆ, ಎ ಬಿ ಸಿ ಒಂದು ಕೋನ ಇದೆ. ಇದರಲ್ಲಿ ಈ ಕೋನ ಎಷ್ಟು ಉಂಟಾಗಿದೆ ಅನ್ನೋದು ನೋಡೋಣ. ಎ ಬಿ ಒಂದು ಬಾಹು, ಆನಂತರ ಬಿ ಸಿ ಒಂದು ಬಾಹು. ನಮಗೆ ಎ ಬಿ ಒಂದು ಬಾಹು, ಆನಂತರ ಬಿ ಸಿ ಎರಡು ಬಾಹು. ಆನಂತರ ಇಲ್ಲಿ ಉಂಟಾಗಿರುವಂತ ಬಿ ನಮ್ಗೇನಿದೆ, ಇದು ಒಂದು ಕೋನ. ಬಿ ಏನ್ ನಮಗೆ ಕೋನ. ಇಲ್ಲಿ ಎ ಬಿ ಒಂದು ಬಾಹು, ಬಿ ಸಿ ಒಂದು ಬಾಹು. ಇಲ್ಲಿ ಉಂಟಾಗಿರುವಂತಹ ಶೃಂಗದಲ್ಲಿ ಈ ಶೃಂಗವನ್ನು ನಾವು ಮಿಡ್ ಪಾಯಿಂಟ್ ಅಂತ ತೆಗೆದುಕೊಳ್ಬೇಕು. ಹಾಗೇನೆ ಈ ಕೋನ ಮಾಪಕದ ಮಧ್ಯದ ಬಿಂದುವನ್ನು ನಾವು ಗುರುತಿಡ್ಕೋಬೇಕು. ಈ ಮಧ್ಯದ ಬಿಂದುನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಮಧ್ಯದ ಬಿಂದು ತಂದು ಈ ಮಧ್ಯದ ಬಿಂದು ಮೇಲೆ ಇದನ್ನು ನಾವು ಈ ಬಿ ಸಿ ಬಾಹುನ ನೇರವಾಗಿ ಇದನ್ನ ಇಟ್ಟಾಗ, ಬಿ ಸಿ ಬಾಹುಗೆ ನೇರವಾಗಿ ಇಟ್ಟಾಗ ನಮಗೆ ಇಲ್ಲಿಂದ 0, 10, 20, 30, 40, 50, 55, 65 ಕೋನವನ್ನ ಎಣಿಕೆ ಮಾಡಿದ್ದೀವಿ ನಾವು. ಅದು 65 ಡಿಗ್ರಿ ಅಂತ ಹೇಳ್ತೀವಿ, 65 ಡಿಗ್ರಿ ಅಂತ ಹೇಳ್ತೀವಿ. 65 ಡಿಗ್ರಿ ಅಂದ್ರೆ ನಾವು ಒಂದನೇ ಕೋನವನ್ನು ನಾವು ಅಳತೆ ಮಾಡಿದಾಗ ಎಷ್ಟು ಬಂದಿದೆ ನಮಗೆ? 65 ಡಿಗ್ರಿ ಬಂದಿದೆ. ಈಗ ಎರಡನೇ ಕೋನವನ್ನು ನಾವು ಅಳತೆ ಮಾಡೋಣ. ಈ ಎರಡನೇ ಕೋನ ಇದನ್ನು ಎ ಬಿ ಸಿ ಇದೆ, ಎ ಬಿ ಸಿ. ಇದರಲ್ಲಿ ಎ ಬಿ ಒಂದು ಬಾಹು, ಆನಂತರ ಬಿ ಸಿ ಒಂದು ಬಾಹು, ನಮಗೆ ಬಿ ಒಂದು ಕೋನ ಇದೆ. ಇಲ್ಲಿ ಬಿ ಕೋನ ಎಷ್ಟಾಗಿದೆ ನಮಗೆ? 65 ಡಿಗ್ರಿ. ಇದನ್ನು ನಾವು ಮತ್ತೆ ಕೋನ ಮಾಪಕವನ್ನು ತೆಗೆದುಕೊಂಡು ಇದರ ಮಧ್ಯ ಬಿಂದುವನ್ನು ನಾವು ನೋಡ್ಕೊಂಡಿದ್ದೀವಿ. ಈ ಮಧ್ಯ ಬಿಂದುವನ್ನು ತೆಗೆದುಕೊಂಡು ಹೋಗಿ ಈ ಶೃಂಗದಲ್ಲಿ ಇಡಬೇಕು. ಶೃಂಗದಲ್ಲಿ ಇಟ್ಟಾಗ ಇಲ್ಲಿ ಬಿ ಸಿ ಬಾಹುವಿನ ಮೇಲೆ ಇದರ ನೇರವನ್ನ ಇಡಬೇಕು ನಾವು.
BC ಬಾಹುವಿನ ಮೇಲೆ ಇದರ ನೇರವನ್ನು ಇಟ್ಟಾಗ ನಮಗೆ 10, 20, 30, 40, 50, 60, 70, 80, 90 ಡಿಗ್ರಿ ಇದೆ. ಅಂದ್ರೆ ABC ಕೋನ ಎಷ್ಟು ಡಿಗ್ರಿ ಇದೆ ನಮಗೆ? 90 ಡಿಗ್ರಿ ಇದೆ. 90 ಡಿಗ್ರಿಯನ್ನು ನಾವು ಇಲ್ಲಿ ಈ ರೀತಿಯಾಗಿ ಗುರುತಿಸ್ತೀವಿ. ಇದು 90 ಡಿಗ್ರಿ. ಬರದೇ ಇದ್ರೂ ಈ ಗುರುತನ್ನು ನಾವು 90 ಡಿಗ್ರಿಗೆ ಸೂಚಿಸ್ತೀವಿ. ಹಾಗೇನೆ ಇಲ್ಲಿ ಇನ್ನೊಂದು ಕೋನ ಇದೆ. ಇದರಲ್ಲಿ XY ಒಂದು ಬಾಹು, XY ಒಂದು ಬಾಹು, ಆಮೇಲೆ YZ, XYZ. ಈ ಕೋನ ಎಷ್ಟಾಗತ್ತೆ ಅನ್ನೋದನ್ನು ನಾವು ಈಗ ಅಳತೆ ಮಾಡೋಣ. ಮತ್ತೆ ಈ ಕೋನ ಮಾಪಕದ ಮಧ್ಯ ಬಿಂದುವನ್ನ ವಾಯದಲ್ಲಿ, ವಾಯ್ ಶೃಂಗದಲ್ಲಿ ಅದನ್ನ ಇಡೋಣ. ಈ XY ಬಾಹುವಿನ ಮೇಲೇನೆ ನೇರವಾಗಿ 0 ಡಿಗ್ರಿ ಇರುವ ಹಾಗೆ ಇದನ್ನ ಇಟ್ಕೋಬೇಕು. ಕೋನ ಮಾಪಕವನ್ನು ಇಟ್ಟ ನಂತರ ಅದು ಮುಂದೆ ಎಷ್ಟು ಡಿಗ್ರಿ ಬಂದಿದೆ ಅನ್ನೋದನ್ನು ನಾವು ಇಲ್ಲಿ ನೋಡ್ತಾ ನೋಡ್ತಾ ಬಂದಾಗ ಇಲ್ಲಿ 120 ಡಿಗ್ರಿಗೆ ಬಂದಿದೆ. ಎಷ್ಟಿದೆ? 120 ಡಿಗ್ರಿ. ಅಂದ್ರೆ ವಾಯ್ ಕೋನ ಎಷ್ಟಿದೆ? 120 ಡಿಗ್ರಿ ಇದೆ. ಈ ರೀತಿಯಾಗಿ ನಾವು ಕೋನವನ್ನ ಅಳತೆ ಮಾಡಲಿಕ್ಕೆ ಸುಲಭವಾಗಿರುವಂತಹ ವಿಧಾನ. ಮೊದಲು ಕೋನ ಮಾಪಕದ ಮಧ್ಯ ಬಿಂದುವನ್ನು ನಾವು ಏನ್ ಮಾಡ್ಕೋಬೇಕು? ನೋಡ್ಕೋಬೇಕು. ಕೋನ ಮಾಪಕದ ಮಧ್ಯ ಬಿಂದು ಹಾಗೂ ನಾವು ರಚಿಸಿರುವಂತ ಕೋನ ಅದರ ಮಧ್ಯ ಬಿಂದುವನ್ನು ನಾವು ನೋಡಿಕೊಂಡಾಗ ಈ ರೀತಿಯಾಗಿ ಕೋನ ಮಾಪಕಗಳು ನಾವು ಕೈಯಿಂದ ಮಾಡಿ ಮಕ್ಕಳಿಗೆ ತುಂಬಾ ಸುಲಭವಾಗಿ ಕೋನಗಳ ಅಳತೆಯನ್ನು ನಾವು ತೋರಿಸ್ಕೊಳ್ಳಿಕ್ಕೆ ಅನುಕೂಲವಾಗುತ್ತೆ. ಈ ರೀತಿಯಾಗಿ ನಾವು ಕೋನ ಮಾಪಕದಿಂದ ಕೋನಗಳನ್ನು ಯಾವ ರೀತಿಯಾಗಿ ಅಳತೆ ಮಾಡಬಹುದು ಅನ್ನೋದನ್ನು ನಾವು ಈಗ ತಿಳ್ಕೊಂಡಿದ್ದೀವಿ. XYZY ಕೋನ ಎಷ್ಟಿದೆ ಇಲ್ಲಿ? 120 ಡಿಗ್ರಿ.
ಕೋನ ಅಳತೆ ಮಾಡೋದು ಯಾವ ರೀತಿ ಅನ್ನೋದನ್ನು ನಾವು ಈಗ ತಿಳ್ಕೊಂಡಿದ್ದೀವಿ. ಇಲ್ಲಿವರೆಗೂ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರಾದರೂ ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿಲ್ಲ ಅಥವಾ ಇದೇ ಮೊದಲ ಬಾರಿಗೆ ನೀವು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.